ಹಾಯ್ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಈ ಸಂಪೂರ್ಣವಾಗಿ ಈ ಬಿಲ್ಡಿಂಗಿಗೆ ಯೂಸ್ ಮಾಡಿರ್ತಕ್ಕಂಥದ್ದು ತುಳಸಿ ಪೇಂಟ್ಸ್. ನ್ಯಾಚುರಲ್, ಎಕೋ ಫ್ರೆಂಡ್ಲಿ, ಪರಿಸರಕ್ಕೂ ಯಾವುದೇ ರೀತಿ ಹಾನಿಯಾಗಲ್ಲ. ಇದರಲ್ಲಿ ಲೆಡ್, ಮರ್ಕ್ಯೂರಿ, ಅಮೋನಿಯಂ ಆ್ಯಸಿಡ್ ಅಂತಕ್ಕಂತಹ ಒಂದು ರಾಸಾಯನಿಕಗಳನ್ನು ಬಳಸಿರದೇ ಇರತಕ್ಕಂತಹ ಒಂದು ಪೇಂಟ್ ಅಂತ ಹೇಳ್ಬೋದು. ತುಂಬಾ ನ್ಯಾಚುರಲ್ ಆಗಿ ಈ ಒಂದು ಪೇಂಟ್ನ ತಯಾರಿ ಮಾಡಿರ್ತಕ್ಕಂಥದ್ದು. ನಮ್ಮ ಕನಸಿನ ಮನೆಗೆ ಸ್ವಚ್ಛಂದವಾದ ಬಣ್ಣಗಳು ಇದೆ ಅಂತಂದರೆ ಅದು ತುಳಸಿ ಬಣ್ಣ ಅಂತ ಹೇಳ್ಬೋದು. ಈ ಬಿಲ್ಡಿಂಗ್ನ ಸಂಪೂರ್ಣ ಕೆಲಸವನ್ನು ನೀವು ನೋಡ್ಬೋದು. ಸಂಪೂರ್ಣ ಕೆಲಸ ಕಂಪ್ಲೀಟ್ ಮಾಡಿರ್ತಕ್ಕಂಥದ್ದು ನಮ್ಮ ಕಾಂಟ್ರಾಕ್ಟರ್ ಮಿಸ್ಟರ್ ಅಬ್ಬಾಸ್ ಅಂತೇಳಿ. ಸಾಕಷ್ಟು ಬಿಲ್ಡಿಂಗ್ನ ತುಳಸಿ ಪೇಂಟಿಂದ ಕಂಪ್ಲೀಟ್ ಮಾಡಿದ್ದಾರೆ. ಸೊ ಈ ಒಂದು ಬಿಲ್ಡಿಂಗ್ನ ವಿಡಿಯೋ ನನಗೆ ಸಿಕ್ತು. ತುಂಬಾ ಹೈ ಕ್ಲಾಸ್ ಆಗಿ ಈ ಬಿಲ್ಡಿಂಗ್ನ ಕಂಪ್ಲೀಟ್ ಮಾಡಿದ್ದಾರೆ. ಒಳಗೆ ಮತ್ತು ಹೊರಗೆ ಆಲ್ ರೈಟ್ ಬಣ್ಣಗಳನ್ನ ಯೂಸ್ ಮಾಡಿದ್ದಾರೆ. ತುಳಸಿ ಪೇಂಟ್ಸಲ್ಲಿ ಆಲ್ ರೈಟ್ ಎಮಲ್ಷನ್ ಬಂದು ಹೈ ಕ್ವಾಲಿಟಿ ಇರುವಂಥದ್ದು, ಹೈ ಕವರೇಜ್ ಬರುತ್ತೆ, ಒಂದು ಒಳ್ಳೆ ಪ್ರೈಸಲ್ಲಿ ಸಿಗುತ್ತೆ. ನಿಮಗೂ ಬೇಕಾದರೆ ಕಾಂಟ್ಯಾಕ್ಟ್ ನಂಬರ್ ಇದೆ, ಕಾಂಟ್ಯಾಕ್ಟ್. ನೀವು ಇವಾಗ ನೋಡ್ತಾ ಇರೋದು ಇನ್ನೊಂದು ಬಿಲ್ಡಿಂಗ್. ಇದರಲ್ಲಿ ಒಳಗೆ ಮತ್ತು ಹೊರಗೆ ಸಂಪೂರ್ಣವಾಗಿ ತುಳಸಿ ಪೇಂಟ್ನ ಬಳಸಿರ್ತಕ್ಕಂಥದ್ದು. ಇದರ ಫಿನಿಶಿಂಗ್ ನೀವು ನೋಡ್ಬೋದು, ಶೈನಿಂಗ್ ನೀವು ನೋಡ್ಬೋದು, ಖುದ್ದಾಗಿ ಬಿಲ್ಡಿಂಗ್ನು ನೋಡಬೇಕು ಅಂತಂದ್ರೂ ಕೂಡ ನಾವು ತೋರಿಸ್ತೀವಿ. ಸೊ ಹಾಗಾಗಿ ತುಳಸಿ ಪೇಂಟ್ನ ಬಳಸಿ ನಿಮ್ಮ ಆರೋಗ್ಯನ ಕಾಪಾಡ್ಕೊಳ್ಳಿ, ಪರಿಸರದ ಆರೋಗ್ಯವನ್ನು ಕಾಪಾಡಿ, ಜೊತೆ ಜೊತೆಗೆ ನ್ಯಾಚುರಲ್ನ ಬಳಸಿ ಬೆಳೆಸಿ ಉಳಿಸಿ ಅಂತ ನಾನು ಕೇಳ್ಕೊಳ್ತೀನಿ. ಸುಮಾರಷ್ಟು ಮನೆಗಳಿಗೆ ಆಲ್ರೆಡಿ ತುಳಸಿ ಪೇಂಟ್ಸ್ನ ಕಂಪ್ಲೀಟ್ ಮಾಡಿದ್ದೀವಿ. ಇದು ಈಗ ನೀವು ಏನು ಇಮೇಜ್ ನೋಡ್ತಾ ಇದ್ದೀರಾ, ಈ ಎಲ್ಲವೂ ಕೂಡ ತುಳಸಿ ಪೇಂಟ್ನ high quality, high shine, all right high shine ಪೇಂಟ್ನ ಬಳಸಿರ್ತಕ್ಕಂಥದ್ದು. ಸಾಕಷ್ಟು ಬೇರೆ ಬೇರೆ ಪ್ಲೇಸ್ಗಳಲ್ಲಿ ಇದನ್ನು ನಾವು ಕಂಪ್ಲೀಟ್ ಮಾಡಿದ್ದೀವಿ. ನಾವು ಆಲ್ ಓವರ್ ಕರ್ನಾಟಕ ಕೂಡ ಸರ್ವಿಸ್ ಕೊಡ್ತಾ ಇದ್ದೀವಿ. ನಿಮ್ದು ಯಾವುದೇ ಮನೆಯ ರೀಪೇಂಟಿಂಗ್ ಇದ್ದರೆ ಅಥವಾ ಕನ್ಸ್ಟ್ರಕ್ಷನ್ ಲೆವೆಲಲ್ಲಿ ಪೇಂಟಿಂಗ್ ಅಂದರೆ ಕನ್ಸ್ಟ್ರಕ್ಷನ್ ಕಂಪ್ಲೀಟ್ ಆದಮೇಲೆ ಹೊಸದಾಗಿ ಪೇಂಟಿಂಗ್ ಮಾಡಬೇಕು ಅಂತಂದರೆ ಎಲ್ಲವನ್ನೂ ಕೂಡ ನಾವು ತುಳಸಿ ಪೇಂಟ್ ಕಂಪನಿ ವತಿಯಿಂದ ಕಂಪ್ಲೀಟಾಗಿ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಿಕೊಡ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ ಕಾಲ್ ಮಾಡಿ.